ಶನಿವಾರದ ದಿನ ಸಮಯವಾದರೂ ಯಾವುದು, ಹನುಮಾನ್ ಚಾಲೀಸ ಪಠಿಸುವ ನಿಯಮಗಳು ಯಾವುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹನುಮಾನ್ ಚಾಲೀಸವನ್ನು ಪಠಿಸುವಾಗ ನಾವು ಯಾವಾಗಲೂ ದೊಡ್ಡ ಧ್ವನಿಯಲ್ಲಿ ಪಠಿಸಬಾರದು. ಹನುಮಾನ್ ಚಾಲೀಸವನ್ನು ಅತಿ ಕಡಿಮೆ ಧ್ವನಿಯಲ್ಲೂ ಪಠಿಸಬಾರಬಾರದು. ಮಿತವಾದ ಧ್ವನಿಯಲ್ಲಿ ನಾವು ಹನುಮಾನ್ ಚಾಲೀಸವನ್ನು ಪಠಿಸೋದು ಉತ್ತಮ. ಹನುಮಾನ್ ಚಾಲೀಸವನ್ನು ಪಠಿಸುವಾಗ ಉಚ್ಚಾರಣೆಯಲ್ಲಿ ತಪ್ಪುಗಳಾಗಬಾರದು. ಇದನ್ನು ನಾವು ಆತುರದಿಂದ ಪಠಿಸಲೇಬಾರದು. ಶ್ಲೋಕವನ್ನು ಅರ್ಥ ಮಾಡಿಕೊಂಡು ಪಠಿಸಬೇಕು. ಹನುಮಾನ್ ಚಾಲೀಸವನ್ನು ಎಷ್ಟು ಬಾರಿ ಪಠಿಸಬೇಕು? ಹನುಮಾನ್ ಚಾಲೀಸವನ್ನು ಒಂದು, ಮೂರು, ಏಳು, ಒಂಬತ್ತು ಅಥವಾ ಹನ್ನೊಂದು ಬಾರಿ ಪಠಿಸುವುದು ತುಂಬಾ ಶುಭವೆಂದು ಪರಿಗಣಿಸಲಾಗಿದೆ. ಹನುಮಾನ್ ಚಾಲೀಸವನ್ನು ಏಳು ಅಥವಾ ಇಪ್ಪತ್ತೊಂದು ದಿನಗಳ ಕಾಲ ನಿರಂತರವಾಗಿ ಪಠಿಸುವುದರಿಂದ ವ್ಯಕ್ತಿಯ ಎಲ್ಲ ಆಸೆಗಳು ಈಡೇರುತ್ತವೆ ಎನ್ನುವುದು ನಂಬಿಕೆ. ನೀವು ಯಾವುದಾದರೂ ಒಂದು ನಿರ್ದಿಷ್ಟವಾದ ಆಸೆಯನ್ನು ಈಡೇರಿಸಿಕೊಳ್ಳುವ ಸಲುವಾಗಿ ಹನುಮಾನ್ ಚಾಲೀಸವನ್ನು ಪಠಿಸುತ್ತಿದ್ದರೆ ಅದರ ನಿರಂತರ ಪಠಣೆಯ ಬಗ್ಗೆ ಗಮನವಿರಲೇಬೇಕು. ಪಠಿಸುವಾಗ ಅರ್ಧಕ್ಕೆ ನಿಲ್ಲಿಸಿ ಮತ್ತೆ ಪಠಿಸೋದ್ರಿಂದ ಅದು ನಿಮಗೆ ಯಾವುದೇ ಫಲವನ್ನು ನೀಡುವುದಿಲ್ಲ. ಇನ್ನು ಹನುಮಾನ್ ಚಾಲೀಸವನ್ನು ಪಠಿಸುವಾಗ ಪಾಲಿಸಬೇಕಾದ ನಿಯಮಗಳು. ಹನುಮಾನ್ ಚಾಲೀಸ ಪಠಿಸುವಾಗ ಕೆಂಪು ಬಣ್ಣದ ಬಟ್ಟೆಗಳನ್ನು ಧರಿಸೋದು ತುಂಬ ಶುಭ. ಹನುಮಾನ್ ಚಾಲೀಸವನ್ನು ಪಠಿಸುವ ಮುನ್ನ ಶುದ್ಧವಾದ ತುಪ್ಪ ಅಥವಾ ಎಳ್ಳೆಣ್ಣೆಯ ದೀಪವನ್ನು ಬೆಳಗಿಸಬೇಕು. ನಂತರ ನಿಮ್ಮ ಮನಸ್ಸಿನಲ್ಲಿ ಹನುಮಂತನನ್ನು ನೆನೆಯಬೇಕು. ಹನುಮಾನ್ ಚಾಲೀಸ ಪಠಿಸುವಾಗ ನಿಮ್ಮ ಮುಖವು ಪೂರ್ವ ಅಥವಾ ದಕ್ಷಿಣ ದಿಕ್ಕಿನಂತ ಇರಬೇಕು. ಹನುಮಂತನ ನಾವು ಪಠಿಸಲು ಹೋಗಲೇಬಾರದು. ಹನುಮಾನ್ ಚಾಲೀಸವನ್ನು ಬೆಳಗ್ಗೆ ಅಥವಾ ಸಂಜೆ ಸಮಯದಲ್ಲಿ ಪಠಿಸುವುದು ಉತ್ತಮ. ಅಂದರೆ ಮುಂಜಾನೆ ನಾಲ್ಕರಿಂದ ಐದು ಗಂಟೆಯ ಒಳಗೆ, ರಾತ್ರಿ ಮಲಗುವ ಮುನ್ನ ಹನುಮಾನ್ ಚಾಲೀಸವನ್ನು ಪಠಿಸೋದು ತುಂಬಾ ಶುಭ. ಮಂಗಳವಾರ ಮತ್ತು ಶನಿವಾರ ಹನುಮಾನ್ ಚಾಲೀಸವನ್ನು ಏಳು ಬಾರಿ ಪಠಿಸೋದ್ರಿಂದ ವಿಶೇಷ ಪ್ರಯೋಜನಗಳು ದೊರೆಯುತ್ತವೆ ಅನ್ನೋದು ನಂಬಿಕೆ. ಇನ್ನು ಹನುಮಾನ್ ಚಾಲೀಸವನ್ನು ಯಾವಾಗ ಪಠಿಸಬಾರದು? ಹನುಮಾನ್ ಚಾಲೀಸವನ್ನು ಪಠಿಸುವವರು ಮನೆಯಲ್ಲಿ ಸೂತಕವಿದ್ದರೆ ಅದನ್ನು ಪಠಿಸಲು ಹೋಗಲೇಬಾರದು. ಮಾಂಸ ಮದ್ಯ ಸೇವಿಸಿದ ನಂತರ ಹನುಮಾನ್ ಚಾಲೀಸ ಪಠಿಸಬಾರದು. ಸ್ನಾನ ಮಾಡದೆ ಹನುಮಾನ್ ಚಾಲೀಸವನ್ನು ಪಠಿಸಬಾರದು. ಮನಸ್ಸಿನಲ್ಲಿ ನಕಾರಾತ್ಮಕ ಸೃಷ್ಟಿಯಾದರೆ ಹನುಮಾನ್ ಚಾಲೀಸವನ್ನು ಪಠಿಸಲು ಹೋಗಬೇಡಿ. ಇನ್ನು ಹೆಣ್ಣು ಮಕ್ಕಳು ಮುಟ್ಟಿನ ಸಮಯದಲ್ಲಿ ಹನುಮಾನ್ ಚಾಲೀಸವನ್ನು ಅಪ್ಪಿತಪ್ಪಿಯೂ ಪಠಿಸಬಾರದು. ಹೀಗೆ ಹನುಮಾನ್ ಚಾಲೀಸವನ್ನು ಯಾವುದೇ ರೀತಿಯ ಕೆಟ್ಟ ಪರಿಣಾಮಗಳನ್ನು ಬೀರೋದಿಲ್ಲ ಅನ್ನೋದು. ಇನ್ನು ಆರೋಗ್ಯದ ಸಮಸ್ಯೆಗಳಿಗೂ ಪರಿಹಾರ ನೀಡುತ್ತೆ. ನಾಸೈ ರೋಗ ಹರೇ ಸಬ್ ಪೀರಾ ಜಪತ ನಿರಂತರ ಹನುಮತ ಬೀರ, ಇದನ್ನು ಹನುಮಾನ್ ಚಾಲೀಸದಲ್ಲಿ ಉಲ್ಲೇಖಿಸಲಾಗಿದ್ದು, ಈ ಶ್ಲೋಕವನ್ನು ಪಠಿಸೋದ್ರಿಂದ ಒಬ್ಬ ವ್ಯಕ್ತಿಯು ದೀರ್ಘಕಾಲದ ಕಾಯಿಲೆಯಿಂದ ಪರಿಹಾರವನ್ನು ಪಡೀತಾನೆ, ಅನೇಕ ರೀತಿಯ ಸಮಸ್ಯೆಗಳಿಂದ ಮುಕ್ತನಾಗ್ತಾನೆ. ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿರೋರು ಹನುಮಾನ್ ಚಾಲೀಸದ ಈ ಒಂದು ಸಾಲನ್ನು ಕಡ್ಡಾಯವಾಗಿ ಓದಲೇಬೇಕು. ಹನುಮಾನ್ ಚಾಲೀಸವನ್ನು ಪಠಿಸೋದ್ರಿಂದ ರೋಗಗಳು ಮಾತ್ರವಲ್ಲದೆ ಗ್ರಹ ದೋಷಗಳು ಕೂಡ ನಿವಾರಣೆಯಾಗುತ್ತೆ. ಹನುಮಾನ್ ಚಾಲೀಸ ಪಠಿಸೋದ್ರಿಂದ ಶನಿ ದೋಷ ಕೂಡ ನಿವಾರಣೆಯಾಗುತ್ತೆ. ಹನುಮಾನ್ ಚಾಲೀಸವನ್ನು ಮಂಗಳವಾರ, ಶನಿವಾರ ಪಠಿಸೋದು ಹೆಚ್ಚು ವಿಶೇಷವಾದ ಫಲಗಳನ್ನು ತಂದುಕೊಡುತ್ತೆ ಎನ್ನುವುದು ನಂಬಿಕೆ. ಇನ್ನು ಇಷ್ಟೊಂದು ಪ್ರಯೋಜನವನ್ನು ಉಂಟು ಮಾಡುವಂತಹ ಹನುಮಾನ್ ಚಾಲೀಸವನ್ನು ರಚಿಸಿದವರು ತುಳಸಿದಾಸರು. ತುಳಸಿದಾಸರು ರಚಿತವಾದ ಈ ಹನುಮಾನ್ ಚಾಲೀಸವನ್ನು ನಾವು ಪಠಣ ಮಾಡೋದ್ರಿಂದ ನಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಿಕೊಳ್ಳಬಹುದು, ಅಂದರೆ ನಮ್ಮ ಜೀವನದ ಒಳಿತನ್ನು ಕಂಡುಕೊಳ್ಳಬಹುದು ಅಂತರ್ಥ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.